ಬ್ರಾಹ್ಮಣ ಮಹಾಸಭಾ ಮತ್ತು ಶಂಕರ ಮಠದ ವತಿಯಿಂದ ಅದ್ವೈತ ಸಿದ್ಧಾಂತ ಪ್ರತಿಪಾದಕ ಜಗದ್ಗುರು ಶ್ರೀ ಶಂಕರಾಚಾರ್ಯರು ಮತ್ತು ರಾಮಾನುಜಾಚಾರ್ಯರ ಜಯಂತಿ ಮಹೋತ್ಸವ ಚಿಕ್ಕಮಗಳೂರಿನ ರಂಗಣ್ಣನವರ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಪತ್ರಕರ್ತ ಸಂದೇಶ್ ತಲಕಾಲಕೊಪ್ಪ, ಜಗದ್ಗುರು ಶ್ರೀ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನಷ್ಟೇ ಪ್ರತಿಪಾದಿಸಲಿಲ್ಲ, ಅವರು ಇಡೀ ಸನಾತನ ಧರ್ಮವನ್ನು ಉಳಿಸಿದರು. ಅವರು ಅವತಾರವೆತ್ತದಿದ್ದರೆ ಅನ್ಯ ಧರ್ಮಗಳ ದಾಳಿಯಿಂದಾಗಿ ಇಂದು ಸನಾತನ ಧರ್ಮ ಇರುತ್ತಿರಲಿಲ್ಲ ಎಂದರು. ರಾಮಾನುಜಾಚಾರ್ಯರ ಕುರಿತು ಪ್ರವಚನ ನೀಡಿದ ವಿದ್ವಾಂಸ ವೈಷ್ಣವ ಸಿಂಹ ತ್ರಿಮತಸ್ಥ ಬ್ರಾಹ್ಮಣರು ತಮ್ಮಲ್ಲಿರುವ ವೈಚಾರಿಕ ಭಿನ್ನಾಭಿಪ್ರಾಯವನ್ನು ಬದಿಗೊತ್ತಿ ಒಗ್ಗೂಡಬೇಕು ಎಂದು ಕಿವಿಮಾತು ಹೇಳಿದರು. ಈ ವೇಳೆ ಶ್ರೀ ಶಂಕರಾಚಾರ್ಯರ ಭಜೆ ಗೋವಿಂದಂ ಸ್ತೋತ್ರದ ಪಠಣ, ಖ್ಯಾತ ಗಾಯಕ ಎನ್.ಆರ್. ಹರ್ಷ ಅವರಿಂದ ಗೀತ ಗಾಯನ ಜರುಗಿತು. ವರದಿ ಸುಬ್ರಹ್ಮಣ್ಯ ಭಟ್, ಚಿಕ್ಕಮಗಳೂರು.
ಶಂಕರಾಚಾರ್ಯರು ಕೇವಲ ಅದ್ವೈತ ತತ್ವದ ಪ್ರತಿಪಾದನೆಯನ್ನು ಮಾತ್ರ ಮಾಡುವುದಿಲ್ಲ. ಅವರು ಆ ಕಾಲಘಟ್ಟದಲ್ಲಿ ನಾವು ಆ ಸಂದರ್ಭಗಳನ್ನು ಗಮನಿಸಬೇಕು. ಅವೈದಿಕ ಮತಗಳ ಹಾವಳಿ ಇತ್ತು. ಅಂತಹ ಸಂದರ್ಭದಲ್ಲಿ ಶಂಕರಾಚಾರ್ಯರು ಸನಾತನ ಧರ್ಮವನ್ನ ಉದ್ಧರಿಸ್ತಾರೆ, ಭಾರತೀಯ ಪರಂಪರೆಯನ್ನ ಭದ್ರಪಡಿಸ್ತಾರೆ, ಅದಕ್ಕೆ ಒಂದು ಬುನಾದಿಯನ್ನು ಹಾಕಿಕೊಡ್ತಾರೆ. ಶಂಕರಾಚಾರ್ಯರ ಏನೆಲ್ಲ ಮಾಡಿದ್ರು ಅಂತ ಹೇಳಲಿಕ್ಕೆ ಹೋದ್ರೆ ತುಂಬಾ ವಿಸ್ತಾರ ಆಗ್ತದೆ. ಆದರೆ ಅದನ್ನ ಎರಡೇ ಎರಡು ಮಾತಿನಲ್ಲಿ ಹೇಳ್ಬಹುದಾದ್ರೆ, ಶ್ಲೋಕಾರ್ಧೇನ ಪ್ರವಕ್ಷ್ಯಾಮಿ ಯದುಕ್ತಂ ಗ್ರಂಥಕೋಟಿಭಿಃ ಅಂದ್ರೆ ಹಲವಾರು ಗ್ರಂಥಗಳಲ್ಲಿ ಹೇಳಿರುವಂಥದ್ದನ್ನ ಎರಡೇ ಎರಡೇ ಸಾಲಿನಲ್ಲಿ ಹೇಳುವಂತಂದ್ರೆ ಈ ಶಂಕರರ ಕಾರ್ಯಗಳನ್ನು ಕೂಡ ನಾವು ಕೇವಲ ಎರಡೇ ಸಾಲಿನಲ್ಲಿ ಹೇಳಬಹುದು ಅಂತ ಆದ್ರೆ, ಶಂಕರಾಚಾರ್ಯರು ಒಂದು ಆವಿರ್ಭವಿಸದೇ ಇದ್ದಿದ್ರೆ ಏನಾಗ್ತಿತ್ತು? ಬಹುಶಃ ಆ ಕಾಲಘಟ್ಟದಲ್ಲಿ ನಾವೆಲ್ಲ ಬುದ್ಧಂ ಶರಣಂ ಗಚ್ಛಾಮಿ ಅಂತ ಹೇಳಬಹುದಾದಂತಹ ಸನ್ನಿವೇಶ ಒದಗುತ್ತೋ ಏನೋ. ಹಾಗೆ ಶಂಕರಾಚಾರ್ಯರು ಅಂದು ಉದಯಿಸಿ ಈ ಸನಾತನ ಧರ್ಮವನ್ನ ಇಷ್ಟು ಗಟ್ಟಿಗೊಳಿಸದೇ ಇದ್ದಿದ್ರೆ, ಅನ್ಯಮತೀಯ ದಾಳಿಗಳಾದಾಗ, ಈಗ ನಾವು ನೋಡ್ತೀವಿ ಕೆಲವು ಶತಮಾನಗಳ ಹಿಂದೆ ಎಷ್ಟೆಲ್ಲ ಅನ್ಯ ಧರ್ಮಗಳಿಂದ, ಅನ್ಯ ಮತಗಳಿಂದ ದಾಳಿಗಳಾಯಿತು ಅಂತ. ಆ ಸಮಯಕ್ಕಾಗಿ ನಾವು ಇಂದೂ ಕೂಡ ಗಾಯತ್ರಿ ಜಪವನ್ನೇ ಮಾಡುವಂತ ಅದೃಷ್ಟವನ್ನ ಪಡೆದುಕೊಂಡಿದ್ದೇವೆ. ಅದಕ್ಕೆ ಕಾರಣೀಕರ್ತರು ಶಂಕರಾಚಾರ್ಯರು ಎಂದರೆ ತಪ್ಪಾಗಲಿಕ್ಕಿಲ್ಲ ಅಂತ ಭಾವಿಸ್ತೇನೆ. ಹಾಗೆ ಶಂಕರಾಚಾರ್ಯರು ಸರಿ, ಆಗ ಅಷ್ಟೆಲ್ಲ ಮಾಡಿದರು, ಧರ್ಮವನ್ನು ಉದ್ಧರಿಸಿದರು, ಸರಿ. ಆದರೆ ಅವರು ಅಂದಿಗೆ ಮಾತ್ರ ಸೀಮಿತರೇ?
ಹಾಗೊಂದು ಪ್ರಶ್ನೆ ಬಂದ್ರೆ ಇಲ್ಲ ಅಂತಲೇ ಹೇಳಲೇಬೇಕಾಗುತ್ತೆ. ಯಾಕಂತಂದ್ರೆ ಶಂಕರಾಚಾರ್ಯರ ತತ್ವ ಸಂದೇಶಗಳು, ಅವರ ಪರಿಕ್ರಮಗಳೇನಿದೆಯೋ ಅದು ಎಂದೆಂದಿಗೂ ಶಾಶ್ವತವಾದದ್ದು.
ಅಂತ ಕರೀತಾರೆ. ರಾಮಾನುಜಾಚಾರ್ಯರ ವಿಚಾರದಲ್ಲಿ ಒಂದು ಪ್ರಸಂಗ, ಇನ್ನೊಂದು ಪ್ರಸಂಗ, ಅವರ ಕರೆದು ಕರೆಕ್ಷನ್ ಮಾಡ್ಬಿಡ್ತಾರೆ ಎಲ್ಲರನ್ನು, ಬನ್ನಿ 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 ಬನ್ನಿ, ಮಂತ್ರ ರಹಸ್ಯ ಹೇಳ್ತಾ ಇದ್ದೀನಿ, ಬನ್ನಿ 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 ಅಂತ ಕರೆದು ಎಲ್ಲರಿಗೂ ಕರೆದು ಉಪದೇಶ ಮಾಡೇ ಬಿಡ್ತಾರೆ. ಇದು ತಗೊಳ್ಳಿ ಮಂತ್ರ ರಹಸ್ಯ, ಇದು ಸುಲಭವಾಗಿ ಸಿಗ್ತಾ ಇಲ್ಲ, ಇವತ್ತು ಸಿಗ್ತಾ ಇದೆ ತಗೊಳ್ಳಿ ಅನ್ನೋ ಹಾಗೆ ಎಲ್ಲ 6 ಕಾಸು 3 ಕಾಸಿಗೆ ಮಾರ್ತಾರೆ. ಹಾಗೆ ಈ ರೀತಿಯಾಗಿ ಎಲ್ಲ ಆ ರಹಸ್ಯವನ್ನೆಲ್ಲ ಹೇಳೇ ಬಿಡ್ತಾರೆ. ಇದನ್ನು ಕೇಳಿಸ್ಕೊಂಡಂತ ಗೋಷ್ಠಿ ಪೂರ್ಣರಿಗೆ ತೀವ್ರವಾದ ಕೋಪ ಬರುತ್ತಾರೆ. ಈಗಷ್ಟೇ ಹೇಳಿದ್ದೀನಿ ನಿಮಗೆ, ಈ ರೀತಿಯಾಗಿ ಮಾಡಿದಾನಲ್ಲ, ರಹಸ್ಯ ಅಂತ ಹೇಳಿದ್ದೀನಿ, ಇದನ್ನು ಹೀಗೆ ಪ್ರಕಟ ಮಾಡ್ತಾ ಇದ್ದಾನಲ್ಲ ಅಂತ. ಸರಿ ಕರ್ಕೊಂಬಂದರು. ಅವ್ರು ಕೆಳಗಿಳಿಸಿದ ತಕ್ಷಣ ಏನು ಬೈತಾರೆ, ಏನಯ್ಯ ಮಾಡಿದೆ ನೀನು, ನಾನು ಇಷ್ಟೊತ್ತು ನಿನಗೆ ಉಪದೇಶ ಮಾಡಿದ್ದೇನೋ, ನೀನು ಮಾಡ್ತಿರೋದೇನೋ ಅಂತ. ಹಾಗಾಗಿ ಅವರು ಹೇಳ್ತಾರೆ, ಇಲ್ಲಪ್ಪ ನೋಡಿ, ನೀನು ನರಕಕ್ಕೆ ಹೋಗ್ತೀಯ ಕಣಯ್ಯ, ನೀನು ಉಪದೇಶ ಮಾಡಿದ್ರೆ ಅಯೋಗ್ಯರಿಗೆ, ಅಪಾತ್ರರಿಗೆ ನೀನು ವಿದ್ಯೆಯನ್ನು ಕೊಟ್ಟರೆ ನರಕಕ್ಕೆ ಹೋಗ್ತೀಯ, ಸ ಪಾಪೀಯಾನ್ ಭವತಿ ಅಂತ ಹೇಗೆ ವೇದದಲ್ಲಿ ಹಾಗೆ ಈ ಮಂತ್ರ ರಹಸ್ಯವನ್ನು ಕೊಟ್ಟರೆ ನೀನು ನರಕಕ್ಕೆ ಹೋಗ್ತೀಯ ಕಣಯ್ಯ ಅಂತ ಹೇಳ್ತಾರೆ. ನಾನೊಬ್ಬ ನರಕಕ್ಕೆ ಹೋಗೋದ್ರಿಂದ ಇವರೆಲ್ಲರೂ ಉದ್ಧಾರ ಆಗ್ತಾರೆ ಅನ್ನೋದಾದ್ರೆ ಆ ನರಕ ನನಗೆ ಸ್ವೀಕೃತಿ ಅಂತ ಹೇಳ್ತಾರೆ. ಸೊ ಈ ರೀತಿಯಾದಂತಹ ಸಮಾಜದ ಉದ್ಧಾರವನ್ನು ನಾವು ಆಚಾರ್ಯರಲ್ಲಿ ಕಾಣುತ್ತೀವಿ. ಇದೆಲ್ಲರೂ ನಾವು ಗಮನಿಸ್ತಾ ನೋಡಿದ್ರೆ ನಾವು ತತ್ವದಲ್ಲಿ ವಿಶಿಷ್ಟಾದ್ವೈತ ತತ್ವ, ದ್ವೈತ ತತ್ವ, ಅದ್ವೈತ ತತ್ವ ಇತ್ಯಾದಿಗಳೆಲ್ಲ ತಾತ್ವಿಕದ ವಿಚಾರಗಳು. ಆದರೆ ನಾವು ಆ ತಾತ್ವಿಕದ ವಿಚಾರದ ಸ್ಥಾನದಲ್ಲಿ ನಿಂತ್ಕೊಂಡು ಅಥವಾ ಅದರ ಮಟ್ಟದಲ್ಲಿ ನಿಂತುಕೊಂಡು ನಾವ್ಯಾರು ವೈಮನಸ್ಸೆ ಕಾಪಾಡಿಕೊಂಡಿಲ್ಲ. ನಾವು ವೈಮನಸ್ಸೆ ಅಲ್ಲಿ ಮಾತ್ರ ಇಟ್ಕೋಬೇಕಿತ್ತು, ಆದರೆ ನಾವು ವೈಮನಸ್ಸೆ ಎಲ್ಲಿ ಇಟ್ಕೊಂಡಿದ್ದೀವಿ ಇವತ್ತು ಅಂತ ನೋಡಿದ್ರೆ ಆಚರಣೆ ಎಲ್ಲಿ ಇಟ್ಕೊಂಡಿದ್ದೀವಿ. ನಾಮ ಹಾಕೋನು ಶ್ರೇಷ್ಠನ, ಭಸ್ಮ ಹಾಕೋನು ಶ್ರೇಷ್ಠನ, ಮುದ್ರೆ ಹಾಕೋನು ಶ್ರೇಷ್ಠನ, ನಾಮದಲ್ಲಿ ಯು ನಾಮ ಶ್ರೇಷ್ಠನ, ವೈ ನಾಮ ಶ್ರೇಷ್ಠನ, ಆನೆಗೆ ಯಾವ ನಾಮ ಹಾಕಬೇಕು, ಆನೆಗೆ ಯಾವ ನಾಮ ಹಾಕಿ ತೆಗಿಬೇಕು ಇತ್ಯಾದಿಗಳಲ್ಲಿ ಈ ಸಮಸ್ಯೆಗಳಲ್ಲಿ ನಾವು ಕೂತಿದ್ದೇವೆ. ನಮ್ಮ ಗುರುಗಳು ಒಂದು ಮಾತು ಹೇಳಿದ್ರು, ನೋಡಪ್ಪ, ಸನಾತನಿಗಳು ನಾವು, ಸನಾತನ ನಾವು ಆಗಿರೋದ್ರಿಂದ ನಮಗೆ ವೇದ ಕೊಟ್ಟ ಪರಿಚಯ ಏನಿದೆ ಅಂತ ಕೇಳಿದ್ರೆ ಗೋತ್ರ, ಸೂತ್ರ, ಶಾಖೆ ಇಷ್ಟೇ, ಇದು ಮೂರೇ ನನ್ನ ಪರಿಚಯ. ಅಮುಕ ಗೋತ್ರೋಹಂ ಅಸ್ಯಾಂ, ನಾನು ಭಾರತೀಯನಾಗಿ ಅದರಲ್ಲೂ ಸನಾತನಿಯಾಗಿ ಮುಖ್ಯವಾಗಿ ಮಾಡಬೇಕಾದದ್ದೇನಪ್ಪ ಅಂತಂದ್ರೆ ಆಚರಣೆ ಅಂತ ಅನ್ಕೊಂಡು ಇದನ್ನ ಗಟ್ಟಿ ಇಟ್ಕೊಂಡು ವೇದವನ್ನು ಮರೆತು ಕೂತ್ಕೊಳ್ಳೋದಲ್ಲ. ವೇದ ಜ್ಞಾನವನ್ನ, ವೇದ ಪರಂಪರೆಯನ್ನು ಮರೆತು ಕೂತ್ಕೊಂಡು ಇಲ್ಲಿ ನಾವು ಶ್ರೇಷ್ಠನ ನಾವು ಶ್ರೇಷ್ಠನ ಅಂತ ಜಗಳಾಡ್ತಾ ಕೂಡೋದಲ್ಲಪ್ಪ. ತತ್ವ ಮೇಲಿದೆ, ಅದು ಅವರಿಗೆ, ಸಾಮಾನ್ಯರು ನಾವು, ನಾವೆಲ್ಲಿರಬೇಕು? ನಮ್ಮ ವೇದ ಸಂರಕ್ಷಣೆ ಕಡೆಗೆ ನಾವು ನಮ್ಮ ಗಮನವನ್ನು ಹರಿಸಬೇಕು, ವೈದಿಕ ಮಾರ್ಗ ಪರಂಪರೆ ಕಡೆಗೆ ಹೋಗಬೇಕು. ಭಾರತೀಯರು ಭಾರತೀಯರಾಗಿರದೆ ಬೇರೆ ಎಲ್ಲ ರೀತಿಯಾಗಿದ್ದೇವೆ ನಾವು. ನಮ್ಮ ವಿಸ್ಮೃತಿ ಎಲ್ಲಿವರೆಗೂ ಹೋಗಿದೆ, ನಾನು ದೇವಸ್ಥಾನಕ್ಕೆ ಬರೋರಿಗೆ ತುಂಬಾ ಜನಕ್ಕೆ ಹೇಳ್ತಾ ಇರ್ತೇನೆ, ನಮ್ಮ ಪರಂಪರೆ ಕಡೆ ಹೇಗಿದೆ, ಎಲ್ಲ ಆಚರಣೆಯನ್ನು ಪೂರ್ವಿಕರು ಯಾಕಿಟ್ರು, ಕಾಲದ ಪ್ರವಾಹದಲ್ಲಿ ಇದೆಲ್ಲ ನಾಸ್ತಿಕ್ಯ ಬಹುಬೇಗ ಅದು ಆಕರ್ಷಣೆ. ನಾಸ್ತಿಕ್ಯವಾದವೇನಿದೆ ಅದು ಬಹುಬೇಗ ಆಕರ್ಷಿಸುತ್ತೆ. ನಾವು ಅದನ್ನೆಲ್ಲ ಅದನ್ನು ದೂರ ಮಾಡಿ ಪರಂಪರೆಯ ಕಡೆಗೆ ನಾವು ಗಮನಿಸಬೇಕು. ಯಾವುದಕ್ಕಾಗಿ ನಮ್ಮ ಪೂರ್ವಿಕರು ಇಷ್ಟು ಶ್ರಮ ಪಟ್ಟಿದ್ರು, ಆ ಶ್ರಮವನ್ನು ಗೌರವಿಸ್ತಾ ಅದರಂತೆ ಜೀವನವನ್ನು ನಡೆಸಬೇಕು ಅಂತ, ಅದಕ್ಕಾಗಿ ಶಕ್ತಿಯನ್ನು ಅವರೇ ಕೊಡಬೇಕು ಅಂತ ಹೇಳಿ ಮತ್ತೊಮ್ಮೆ.
गोविन्दं गोविन्दं भज मूढमते यावद्वीतोपार्जन सक्तः तावन्निज परिवारो रक्तः। पश्य जीवति जचरदेहो, पश्य जीवति जचरदेहो, वाटो कोऽपि न पृच्छति गेहे, वाटो कोऽपि न पृच्छति गेहे। भज गोविन्दं भज गोविन्दं गोविन्दं भज मूढमते।
न ते कदापि भीकरं न कोऽपि भास्वरं न मत्सुरारिनिर्जरं न काधिकापदुद्धरं सुरेश्वरं गिरीश्वरं गजेश्वरं गणेश्वरं महेश्वरं तमाश्रये परात्परं निरन्तरम्। शङ्करं निरस्तदैत्यकुञ्जरं धरेधरोदरं वरं वरे भवक्त्रमक्षरं च नातिमार्जनं चिरन्तनोक्तिभाजनं पुरारिपूर्वनन्दनं सुरारिगर्वचर्वणं प्रपञ्चनाशभीषणं धनञ्जयादिभूषणं कपोलदानवारणं भजे पुराणवारणम्। संसारसमुद्रतारा नौकायिताभ्यां गुरुभक्तिदाभ्यां वैराग्यसाम्राज्यदपूजनाभ्यां नमो नमः श्रीगुरुपादुकाभ्याम्। विद्यामाम्बुदमालिकाभ्यां दूरीकृतानम्रविपत्ततिभ्यां ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಸ್ವಾಚಾಪರಾಣಾಮಖಿಲೇಷ್ಟದಾಭ್ಯಾಂ ಸ್ವಾಹಾ ಸಹಾ ಪ್ರದಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ವಿವೇಕವೈರಾಗ್ಯನಿಧಿಪ್ರದಾಭ್ಯಾಂ ಬೋಧಪ್ರದಾಭ್ಯಾಂ ಧೃತಮೋಕ್ಷದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ.